Hi, hello, good morning friends. ನೋಡಿ, ಇಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ 5 ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡಬೇಕು ಅಂತ ಇರುತ್ತೆ. ಅದನ್ನ ಯಾವುದೇ ವಿದ್ಯಾರ್ಥಿಗಳು ಆದಷ್ಟು ನೆನಪು ಹಾರಬೇಡಿ. ಆದಷ್ಟು ಬೇಗ ಬೇಗ ನೀವೇನು ಮಾಡಿ ಅಂದರೆ, 5 ವರ್ಷ ಆದ ತಕ್ಷಣವೇ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಯಾಕೆಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ತಕ್ಷಣ ಮಾಡೋಕ್ಕೋದ್ರೆ ಅದಕ್ಕೆ ಟೈಮಿಂಗ್ಸ್ ಇರುತ್ತೆ. 7 ದಿನ, 21 ದಿನ ಹಿಂಗಿರುತ್ತೆ. ಇವಾಗೆಲ್ಲ 7 ದಿನ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಬೇಗ ಬೇಗ ನೀವು ಏನು ಅಂತಂದರೆ ನೋಡ್ಕೋತಾ ಇರಬೇಕು. ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ಈಗ ಒಂದೇ ಇದರಲ್ಲಿ ಬರುತ್ತೆ. ಮೊದಲೆಲ್ಲ ಜಾತಿ ಮತ್ತು ಆದಾಯ ಕೈಯಲ್ಲಿ ಬರಿತಾಯಿದ್ರು ಹಾಗೆ. ಆದರೆ ಇವಾಗ ಮಾಡಿಫೈ ಆಗಿದೆ. ಮಾಡಿಫೈ ಆಗಿಬಿಟ್ಟು ಏನಂದರೆ ಅದಕ್ಕೆ ಬೇಕಾಗಿರುವಂಥ ದಾಖಲಾತಿ ಏನೇನು ಅಂತಂದರೆ, ನಿಮ್ಮದು ವೋಟ್ರ್ ಕಾರ್ಡ್ ಬೇಕಾಗುತ್ತೆ, ಎಲೆಕ್ಷನ್ ಕಾರ್ಡು, ಹಾಗೆಯೇ ವೋಟ್ರ್ ID ಬೇಕಾಗುತ್ತೆ. ಹಾಗೆಯೇ ನಿಮ್ಮದು SSLC LC ಬೇಕಾಗುತ್ತೆ. SSLC LC ಮತ್ತು ಆಮೇಲೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡು ಮತ್ತು ನಿಮ್ಮ ಹಳೆಯ ಆದಾಯ ಮತ್ತು ಜಾತಿ ಪ್ರಮಾಣ ಕೂಡ ಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಇದು ಏನು ಉಪಯೋಗ ಅಂತಂದರೆ, ಈಗ ನಾವು ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ನಡೀತಾ ಇರೋದೇ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಿಂದ ನಾವೇನು ಅಪ್ಲಿಕೇಶನನ್ನು ಹಾಕ್ತಾ ಇರ್ತೀವಿ. ಅಪ್ಲಿಕೇಶನ್ ಹಾಕುವಾಗ ಇದು ಬೇಕೇ ಬೇಕು. ಆಮೇಲೆ ವೆರಿಫಿಕೇಷನಿಗೂ ಬೇಕಾಗಿರುತ್ತೆ. ನೀವು ವೆರಿಫಿಕೇಷನ್ಗೆ ಹೋದಾಗಲಿ, ಅಪ್ಲಿಕೇಶನ್ ಹಾಕುವಾಗಲಿ ನಿಮ್ದು ಏನಾದರೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅದು ವ್ಯಾಲಿಡೇಟ್ ಮುಗಿದಿದ್ದರೆ ನಿಮಗೆ ಏನಾಗುತ್ತೆ ಅಂದರೆ ತೊಂದರೆ ಆಗುತ್ತೆ. ಏನು ಅಂತಂದರೆ, ಈಗ ಅಪ್ಲಿಕೇಶನ್ ಹಾಕುವಾಗ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅದರಲ್ಲಿ ಇವಾಗ ಎಕ್ಸಾಂಪಲಾಗಿ, ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ, 1-1-2026 ಅಂತ ಕೊನೆ ಡೇಟ್ ಆಗಿದ್ದರೆ ನೀವು ಮತ್ತೆ ಅಪ್ಲಿಕೇಶನ್ ಹಾಕುವಾಗ ಕೊಡ್ಬೋದು. ಕೊಟ್ಬಿಟ್ಟು ಮತ್ತೆ ನೀವು ಮಾಡೋಕ್ಕೆ ಮತ್ತೆ ರಿಪೀಟಾಗಿ ನೀವು ಕೊಟ್ಬಿಟ್ರೆ ನಿಮಗೇನು ಅಂತಂದರೆ 7 ದಿನದಲ್ಲಿ ಕೊಡ್ತಾರೆ ವಾಪಸ್ಸು. ಈಗೇನು ಸಿಗ್ನೇಚರ್ ಏನು ನೀವೇ ಅಲೆದಾಡಬೇಕಾಗಿಲ್ಲ. ಅಲ್ಲಿ 200 ರೂಪಾಯಿ, 200 ರೂಪಾಯಿನ ತಗೊತಾರೆ. 150 ಒಂದೊಂದು ಕಡೆ ತೊಗೊತಾರೆ, ಒಂದೊಂದು ಕಡೆ 200 ರೂಪಾಯಿ ತೊಗೊತಾರೆ. ಕೊಟ್ಬಿಟ್ರೆ ಡೈರೆಕ್ಟಾಗಿ ನಿಮಗೆ 7 ದಿನದಲ್ಲಿ ಕೊಡ್ತಾರೆ, ತೊಂದರೆ ಇಲ್ಲ. ಆದರೆ ನೀವು ಎಲ್ಲಿ ಅಪ್ಲೈ ಮಾಡಬೇಕು ಅಂತಂದರೆ ಎಲ್ಲ ಸೈಬರ್ ಸೆಂಟ್ರಲ್ಲಿ ಮಾಡ್ಬೋದು. ಆದರೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲೇ ಮಾಡಿದರೆ ಅದು ಏನಾಗುತ್ತೆ ಅಂದರೆ ನಿಮ್ಮ ನಿಮ್ಮ ಜಿಲ್ಲೆಯ ತಹಸೀಲ್ದಾರರ ಹೆಸರು ಮತ್ತು ವಿಳಾಸ ಮತ್ತು ನೀಟಾಗಿ ಸಿಗುತ್ತೆ. ಯಾಕೆ ಅಂತಂದರೆ ನಾಳೆ ನೋಡಿ ನಿಮಗೆ ವೆರಿಫಿಕೇಷನ್ ಎಲ್ಲ ಆಗೋದು ನಿಮ್ಮ ತಹಸೀಲ್ದಾರ್, DC, ಆಮೇಲೆ ನಿಮ್ಮ ಏನಂದರೆ ಪಂಚಾಯತ್ ಇಲಾಖೆಯಲ್ಲಿ ಎಲ್ಲನೂ ವೆರಿಫೈ ಆಗೋದು, ವೆರಿಫಿಕೇಷನ್ ಆಗೋದು. ಹಾಗಾಗಿಯೇ ಅದನ್ನು ಏನು ಮಾಡಬೇಕು ಅಂದರೆ ಆದಷ್ಟು ನಿಮ್ಮ ನಿಮ್ಮ ಜಿಲ್ಲೆಯೊಳಗೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡ್ಬಿಟ್ಟು ತೊಗೊಂಡ್ರೆ ಒಳ್ಳೆಯದು ಅಂತ ನನ್ನ ಮಾಹಿತಿ ಪ್ರಕಾರ. ಯಾಕಂದರೆ ಆನ್ಲೈನ್ ಇವಾಗ ಎಲ್ಲ ಕಡೆಯೂ ಆಗಿರೋದನ್ನು ಎಲ್ಲ ಕಡೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿನೂ ನಾಳೆ ಮುಂದೆ ತೊಂದರೆ ಆದಾಗ ಮತ್ತೆ ಅನುಭವಿಸೋದು ನೀವುಗಳೇ. ಯಾಕಂದರೆ ಮತ್ತೆ ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಮತ್ತೆ 7 ದಿನ ಅಂದರೆ ಒಂದ್ಸಲ ಪ್ರಿಂಟಾಗಿ ಬಂದಿರೋದು ಮತ್ತೆ 5 ವರ್ಷ ಬರಲ್ಲ ಅಂತ ನನ್ನ ಅನಿಸಿಕೆ ಇದೆ. ಹಾಗಾಗಿ ಮತ್ತೆ ಅದೇ ತಪ್ಪು ಮಾಡಬೇಡಿ. ಅದಕ್ಕೆ ಹೇಳ್ತಾ ನಾನು ಏನು ಅಂದರೆ, ಎಲ್ಲ ವಿದ್ಯಾರ್ಥಿಗಳಲ್ಲಿಯೂ ಇದು ಏನು ಅಂದರೆ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಯಾವ ಥರ ಅಂತಂದರೆ, ನನಗೆ ಯಾವ್ಯಾವುದು ಯಾವ್ಯಾವ ವರ್ಷಕ್ಕೆ ರಿನಿವಲ್ ಇರುತ್ತೆ ಅಂತ ಹೇಳಿಬಿಟ್ಟು ಒಂದು ಯಾವ ಥರ ಅಂದರೆ, ಈ ಥರ ನೋಡಿ, ನಾನು ಸೀಟು ಯಾವಾಗಲೂ ನಾನು ಈ ಥರ ರೆಡಿ ಮಾಡ್ಕೊಂಡಿರ್ತೀನಿ. ಒಂದು ಪೇಪರ್ ಇರುತ್ತೆ ನೋಡಿ, ಈ ಥರ ಒಂದು ಇದು ಇರುತ್ತೆ. ಇದರಲ್ಲಿ ಏನು ಮಾಡಿರ್ತೀನಿ ಅಂದರೆ ಬರೆದಿಟ್ಬಿಡ್ತೀನಿ ಕವರಲ್ಲಿ, ಯಾವ್ಯಾವುದು ಯಾವ್ಯಾವ ವರ್ಷಕ್ಕೆ ರಿನಿವಲ್ಲು. ನಾವು ದಿನಾಲೂ ಅದಕ್ಕೆ ಕಣ್ಣು ಹಾಕ್ತಾ ಇರಬೇಕು. ಯಾಕೆ ಅಂದರೆ ನಮ್ಮ ಊಟ ಬಟ್ಟೆಗಿಂತಲೂ ಮುಖ್ಯವಾಗಿ ಇವೆಲ್ಲ ಡಾಕ್ಯುಮೆಂಟ್ಸ್ಗಳ ಅಗತ್ಯತೆ ಇರ್ತವೆ. ಇದು ಒಂದೇ ಅಲ್ಲ, ಬೇರೆ ಬೇರೆ ಇರ್ತವೆ. ಅದರಲ್ಲಿ ಯಾವ್ಯಾವ ರಿನಿವಲ್ಲು ಎಷ್ಟೆಷ್ಟೋ ಇರ್ತವೆ. ಅವು ರಿನಿವಲ್ಲು ನಿಮಗೆ ಗೊತ್ತಾಗೋದು ಕಡಿಮೆ. ಹಾಗಾಗಿನೇ ಈ ಥರ ಹೇಳ್ತಾ, ಜಾತಿ ಆದಾಯ ಪ್ರಮಾಣ ಪತ್ರ 5 ವರ್ಷಕ್ಕೆ ರಿನಿವಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಯೂಟ್ಯೂಬ್ ಚಾನಲ್ ಲೈಕ್ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾ.